ಬೆಳಗಾವಿಯಲ್ಲಿ ಸ್ವಪ್ನ ಬುಕ್ ಹೌಸ್ ಏರ್ಪಡಿಸಿದ್ದ ಮನದ ಮಾತು ಮುಕ್ತ ಸಂವಾದ ಕಾರ್ಯಕ್ರಮ ನಿನ್ನೆ ನಡೆಯಿತು. ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಸದಸ್ಯೆ ಹಾಗೂ ಲೇಖಕಿ ಡಾಕ್ಟರ್ ಸುಧಾಮೂರ್ತಿ, ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್, ಸ್ವಪ್ನ ಬುಕ್ ಹೌಸ್ನ MV Raghu ಸೇರಿದಂತೆ ಸಾಹಿತಿಗಳು ಹಾಗೂ ಓದುಗರು ಪಾಲ್ಗೊಂಡಿದ್ದರು.
3-4-5 ಸತಿ ಮಾಡಿದ್ದೀನಿ, ದಿಲ್ಲಿಯಲ್ಲಿ ಮಾಡಿದ್ದೀನಿ, ಪುಣೆಯಲ್ಲಿ ಮಾಡಿದ್ದೀನಿ, ಬರೋಡಾದಲ್ಲಿ ಮಾಡಿದ್ದೀನಿ.
ಬಳಿಕ ಸುಧಾಮೂರ್ತಿ, ಜನರು ಓದುವ ಮತ್ತು ಬರೆಯುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು.
ಆದರೆ ಕನ್ನಡದಲ್ಲಿ ಎಲ್ಲ ಬೆಂಗಳೂರಲ್ಲಿ ಮಾಡಿದ್ದೀನಿ,
ವಿಶೇಷವಾಗಿ ಮಹಿಳೆಯರು ಪುಸ್ತಕ ಖರೀದಿಸುವ ಹವ್ಯಾಸ ರೂಢಿಸಿಕೊಳ್ಳಬೇಕು.
ಬೆಳಗಾವಿಯಲ್ಲಿ ಮಾಡಿರಲಿಲ್ಲ. ಅದಕ್ಕೆ ನನಗೆ ಬೆಳಗಾವದಲ್ಲಿ ಹೈದರಾಬಾದ್ ಟೈಮ್ ಇವತ್ತು ಮಾಡೋಣ.
ನಮ್ಮ ಆಲೋಚನೆ, ವಿಚಾರಗಳು ಮತ್ತು ಭಾವನೆಗಳನ್ನು ಅಭಿವ್ಯಕ್ತಗೊಳಿಸಲು ಬರವಣಿಗೆ ಸೂಕ್ತ ಮಾರ್ಗವಾಗಿದೆ.
ಅಂದ್ರೆ ನಮ್ಮ ಸಿನಿಮಾ ರಂಗದಲ್ಲಿ ಎಲ್ಲರ ಜೊತೆಗೆ ನಾನು ಮಾತನಾಡಬಹುದು. ಅಲ್ಲ, ನಾನು ನೀವು ಈ ಕನ್ನಡಿಯಲ್ಲಿ ಅಲ್ಲ ಅಥವಾ ಟಿವಿಯಲ್ಲಿ ಚಿತ್ರದ ಥರ ಆಗಬಹುದು.
ಪ್ರತಿಯೊಬ್ಬರಲ್ಲೂ ಸಾಕಷ್ಟು ಅನುಭವಗಳು ಇರಲಿದ್ದು, ಅವುಗಳನ್ನು ಅಕ್ಷರ ರೂಪದಲ್ಲಿ ಹೊರತಂದಾಗ ವಿಶೇಷ ಅರ್ಥ ಲಭಿಸುತ್ತದೆ ಎಂದು ಹೇಳಿದರು.
ನಾನು ನೋಡ್ತಾರೆ ಬಹಳ ಜನರಿಗೆ ಏನಂದ್ರೆ ಸುಧಾಮೂರ್ತಿ ನೋಡೋದು, ಒಂದು ಸಿಗ್ನೇಚರ್ ತಗೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು. ನಾವು ಹೋದ್ರಲ್ಲಿ ಎಡಿಟ್ ಮಾಡ್ತಾರೆ ಮಾತು ಬೇರೆ. ಯಾರಷ್ಟು ಫೋಟೋ ಇಟ್ಕೋತಾರೆ, ತಮ್ಮ ತಮ್ಮ ಮಕ್ಕಳು ಮೊಮ್ಮಕ್ಕಳು ಇಟ್ಕೋತಾರೆ, ಬೇರೆಯವ್ರದ್ದು ಯಾಕೆ ಇಟ್ಕೋತಾರೆ? ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನನ್ನ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ಬರೆದಿದ್ದೀನಿ. ಆ ಅನುಭವಗಳ ಬಗ್ಗೆ ಒಂದು ಸಂವಾದ ಆಗ್ಬೇಕು. ನಿಜವಾಗ್ಲೂ ನನಗೆ ಜನ ಹೇಳ್ತಾರೆ, ಅಂದ್ರೆ ಎಲ್ಲರ ಅನುಭವ ಒಬ್ಬರಿಗೆ ಯಾಕಾಗುತ್ತೆ, ನಮ್ಗೆ ಯಾಕಾಗೋದಿಲ್ಲ ಅಂದ್ರೆ ಹಾಗಲ್ಲ. ನಿಮ್ಮೆಲ್ಲರಿಗೂ ಬೇರೆ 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 ಅನುಭವ ಆಗಿದೆ. ಅದನ್ನು ನೀವು ಹಿಡಿದಿಟ್ಟು ಅಕ್ಷರದಿಂದ ಓಡಿಸಿ ಒಂದು ಮಾಲೆ ಮಾಡಿಲ್ಲ ಅಂತ ಮಾಡಿದ್ದು ಅಷ್ಟೇ.
ನಾನು ಎಷ್ಟೋ ಸಲ ಅನ್ಕೊಳ್ತೇನೆ ಸುಧಾಮೂರ್ತಿಯವರ ಬಗ್ಗೆ ಯೋಚನೆ ಮಾಡಿದಾಗ, ನೋಡಿ, ಅವ್ರು ಎಷ್ಟೇ ಎತ್ತರಕ್ಕೆ ಹೋದರೂ ಕೂಡ
ವಿಶ್ವೇಶ್ವರ ಭಟ್, ಸುಧಾಮೂರ್ತಿಯವರ ಸಾಮಾಜಿಕ ಮತ್ತು ಸಾಂಸ್ಥಿಕ ಕೊಡುಗೆಗಳು ಅಪಾರವಾಗಿದ್ದು, ಅವರನ್ನು ಕನ್ನಡದ ಸಾಂಸ್ಕೃತಿಕ ರಾಯಭಾರಿ ಎಂದು ಕರೆಯಬಹುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅವರ ಬೇರೆ ಇರುವಂಥದ್ದು, ಅವರ ತಾಯಿ ಬೇರೆ ಇರುವಂಥದ್ದು ಕನ್ನಡದಲ್ಲಿ, ಅಪ್ಪಟವಾದಂಥ ಕನ್ನಡದ ನೆಲದಲ್ಲಿ ಅವರು ಕನ್ನಡವನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಕರ್ನಾಟಕದ ಅಥವಾ ಕನ್ನಡದ ಒಂದು ಹೆಣ್ಣು ಮಗಳು ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ, ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ನಾವು ಯಾರು ಆಯ್ಕೆ ಮಾಡ್ಕೊಳ್ಬಹುದು ಅಂತಂದ್ರೆ ಸುಧಾಮೂರ್ತಿ ಅವ್ರನ್ನ ಮಾತ್ರ.